ಕರ್ನಾಟಕ ರಾಜ್ಯದ ಮಧ್ಯ ಕರ್ನಾಟಕದ ತುಂಗಭದ್ರಾ ನದಿ ತೀರವು ಪವಿತ್ರ ತಾಣಗಳಲ್ಲಿ ಸಾಗಿದಂತೆ ಸಂಸ್ಥಾಪನೆಗೊಂಡಿರುವಂತಹ ಹೊನ್ನರಳಿ ಹೊನ್ನಾಳಿಯಾಗಿರುವಂತಹ ಹೊನ್ನಾಳಿ ಪಟ್ಟಣದಲ್ಲಿ ಸಂಸ್ಥಾಪನೆಗೊಂಡಿರುವಂತಹ ಶ್ರೀ ಚನ್ನಪ್ಪಸ್ವಾಮಿಯ ಸನ್ನಿಧಾನದಲ್ಲಿ ಪ್ರತಿ ವರ್ಷವೂ ಶ್ರಾವಣ ಮಾಸದ ಸಂದರ್ಭದಲ್ಲಿ ಬೆನಕನ ಅಮಾವಾಸ್ಯೆಯ ಮುನ್ನ ದಿನಗಳಲ್ಲಿ ಆಚರಿಸಲ್ಪಡುವಂತಹ ಶ್ರೀ ಚನ್ನಪ್ಪಸ್ವಾಮಿಯ ರಥೋತ್ಸವ ನಿಮಿತ್ತವಾಗಿ ಶಿವದೀಕ್ಷೆ, ಕೆಂಡಾರ್ಚನೆ, ಶ್ರೀ ಚನ್ನಪ್ಪಸ್ವಾಮಿಯ ರಥೋತ್ಸವ ಜೊತೆ ಜೊತೆಗೆ ವಿವಿಧ ಸಾಂಪ್ರದಾಯಿಕ ಧಾರ್ಮಿಕ ಕೈಂಕರ್ಯಗಳನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿಕೊಂಡು ಬಂದಿರುವಂಥದ್ದು ಹೊನ್ನಾಳಿಯ ಶ್ರೀ ಚನ್ನಪ್ಪಸ್ವಾಮಿ ಮಠದಲ್ಲಿ ಭಕ್ತಿ ಪ್ರಧಾನವಾಗಿ ಕಾಣಬರುವಂತಹ ಧಾರ್ಮಿಕ ವೈಶಿಷ್ಟ್ಯಗಳ ನಿದರ್ಶನವಾಗಿದೆ. ಹೊನ್ನಾಳಿಯ ಶ್ರೀ ಚನ್ನಪ್ಪಸ್ವಾಮಿಯ ಬೃಹತ್ ಶಿಲಾಮಠದಲ್ಲಿ ಶ್ರೀಮಠದ ಸಂಸ್ಥಾಪನೆಗೊಂಡಾಗಿನಿಂದ ಶ್ರೀಮಠದ ಆಡಳಿತವನ್ನು ನಿರ್ವಹಣೆ ಮಾಡಿಕೊಂಡು ಬಂದಿರುವಂತಹ ಪೂಜ್ಯನೀಯ ಹಿರಿಯ ಗುರುವರ್ಯರ ಕೃಪಾಶೀರ್ವಾದದಿಂದ ಇಂದಿಗೂ ಕೂಡ ಧರ್ಮ ಪ್ರಧಾನ ಕಾರ್ಯವನ್ನು ಶ್ರದ್ಧಾಭಕ್ತಿಯಿಂದ ಮುನ್ನಡೆಸಿಕೊಂಡು ಸಾಗಿ ಬರುತ್ತಿರುವಂತಹ ಶ್ರೀಮಠದ ಆಡಳಿತ ಮಂಡಳಿಯವರು ಹಾಗೂ ಶ್ರೀಮಠದ ಪೀಠಾಧ್ಯಕ್ಷರು ಭಕ್ತ ಬಾಂಧವರೆಲ್ಲರ ಸಹಕಾರ ಸಹಭಾಗಿತ್ವದೊಂದಿಗೆ ಯಶಸ್ವಿಯಾಗಿ ರಥೋತ್ಸವಾದಿ ಕಾರ್ಯಕ್ರಮ ಒಳಗೊಂಡಂತೆ ಶ್ರೀಮಠದ ಧಾರ್ಮಿಕ ಕೈಂಕರ್ಯಗಳನ್ನು ಕಾಲಕಾಲಕ್ಕೆ ಅನುಗುಣವಾಗಿ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಸಾಗಿ ಬರುತ್ತಿರುವಂಥದ್ದು ಶ್ರೀ ಹೊನ್ನಾಳಿ ಚನ್ನಪ್ಪಸ್ವಾಮಿ ಮಠದ ವಿಶೇಷವಾಗಿದೆ. ಈ ವರ್ಷವೂ ನಾಡಿನ ಸಮಸ್ತ ಭಕ್ತ ಬಾಂಧವರ ಸಹಭಾಗಿತ್ವದೊಂದಿಗೆ ಶ್ರೀಮಠದ ಆಡಳಿತ ಮಂಡಳಿಯವರು, ವ್ಯವಸ್ಥಾಪಕರು, ಸೇವಕರೆಲ್ಲರ ಸಹಕಾರದೊಂದಿಗೆ ಶ್ರೀ ಚನ್ನಪ್ಪಸ್ವಾಮಿಯ ಮಠದ ಸನ್ನಿಧಾನದಲ್ಲಿ ವಿವಿಧ ಧಾರ್ಮಿಕ ಪೂಜೆ, ಅಭಿಷೇಕ ಮತ್ತಿತರೆ ಧಾರ್ಮಿಕ ಕೈಂಕರ್ಯಗಳು ಹಾಗೂ ಶಿವದೀಕ್ಷೆ, ಕೆಂಡಾರ್ಚನೆ, ಶ್ರೀ ಚನ್ನಪ್ಪಸ್ವಾಮಿಯ ರಥೋತ್ಸವ ನಿಮಿತ್ತವಾಗಿ ಪೂಜ್ಯನೀಯ ಹಿರಿಯ ಗುರುವರ್ಯ ಶ್ರೀಗಳವರೆಲ್ಲರ ಕೃಪಾಶೀರ್ವಾದದೊಂದಿಗೆ ಪ್ರಸ್ತುತ ಪೀಠಾಧ್ಯಕ್ಷರಾಗಿರುವಂತಹ ಶ್ರೀ ಶಟಸ್ಥಲ ಬ್ರಹ್ಮೆ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿಯವರು ರಥೋತ್ಸವದಲ್ಲಿ ಪಾಲ್ಗೊಳ್ಳುವ ಮೂಲಕ ಶ್ರೀ ಚನ್ನಪ್ಪಸ್ವಾಮಿಯ ರಥೋತ್ಸವ ಭಕ್ತಿಯಿಂದ ನೆರವೇರಿದ್ದು ವಿಶೇಷವಾಗಿತ್ತು. ರಥೋತ್ಸವ ಮುನ್ನ ಸಂದರ್ಭದಲ್ಲಿ ಪುರೋಹಿತ ಬಳಗದವರು ರಥಶಾಂತಿ ಹಾಗೂ ವಿವಿಧ ಧಾರ್ಮಿಕ ಕೈಂಕರ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ನೆರವೇರಿಸಿದರು. ಶ್ರೀಮಠದ ಆಡಳಿತ ಮಂಡಳಿಯ ಸಮಸ್ತ ಭಕ್ತ ಬಾಂಧವರು, ಮುಖಂಡರುಗಳು ಹಾಗೂ ನಾಡಿನ ವಿವಿಧೆಡೆಗಳಿಂದ ಆಗಮಿಸಿದಂತಹ ಸೇವಾ ನಿರತ ವಿವಿಧ ಸೇವಾ ಬಳಗದವರೆಲ್ಲರೂ ಶ್ರದ್ಧೆಯಿಂದ ಪಾಲ್ಗೊಂಡಿದ್ದು ಕೂಡ ವಿಶೇಷವಾಗಿತ್ತು. ಹಲಗೆ ವಾದ್ಯ ಮೇಳದವರು, ವೀರಗಾಸೆಯವರು, ನಂದಿಕೋಲು ವಾದ್ಯದವರು, ಶ್ರೀಮಠದ ಗಜರಾಜ ಒಳಗೊಂಡಂತೆ ಸೇವಾನಿರತ ಭಕ್ತ ಬಾಂಧವರೆಲ್ಲರೂ ತಮ್ಮ ತಮ್ಮ ಪಾಲಿನ ಸೇವೆಯನ್ನು ಶ್ರದ್ಧೆಯಿಂದ ಸಮರ್ಪಿಸಿದ್ದು ವಿಶೇಷವಾಗಿತ್ತು. ರಥೋತ್ಸವ ನಿಮಿತ್ತವಾಗಿ ಶ್ರೀಮಠದ ಆವರಣವೆಲ್ಲ ಪುಷ್ಪಾಲಂಕಾರಗಳಿಂದ ಶೃಂಗರಿಸಲಾಗಿತ್ತು ಹಾಗೂ ಜಗಮಗಿಸುವ ವಿದ್ಯುತ್ ದೀಪಗಳಿಂದಲೂ ಕೂಡ ಅಲಂಕಾರವನ್ನು ಮಾಡಲಾಗಿತ್ತು. ರಥೋತ್ಸವ ಹಾಗೂ ಜಾತ್ರಾ ನಿಮಿತ್ತವಾಗಿ ವಿಶೇಷ ಕ್ರೀಡಾ ಚಟುವಟಿಕೆಗಳು ಹಾಗೂ ನಾಗರಿಕರು ಕೊಂಡುಕೊಳ್ಳುವಂತಹ ತರಹೇವಾರಿ ಕ್ರೀಡೆ ಮತ್ತಿತರೆ ಅಗತ್ಯ ಗೃಹ ಬಳಕೆ ಮತ್ತು ಮಕ್ಕಳ ಕ್ರೀಡಾ ಚಟುವಟಿಕೆಯ ಸಾಮಗ್ರಿಗಳನ್ನು ಜಾತ್ರೆಯಲ್ಲಿ ವಿಶೇಷವಾಗಿ ಕಾಣಬಂದಿರುವಂತಹ ಸಂಗತಿಯಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ನಮ್ಮ ಆತ್ಮೀಯರು ಸಂಗ್ರಹಿಸಿ ದಯಪಾಲಿಸಿರುವಂತಹ ಚಿತ್ರಪಟಗಳು ಮತ್ತು ದೃಶ್ಯಾವಳಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ಸರ್ವರಿಗೂ ಶ್ರೀ ಚನ್ನಪ್ಪ ಸ್ವಾಮಿಯ ಶುಭಾನುಗ್ರಹ ದೊರೆಯಲೆಂದು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸೋಣ. ನಮಸ್ಕಾರಗಳು.